ಮಕ್ಕಳಿಗೆ ಸ್ವಲ್ಪ ಹುಷಾರಿಲ್ಲ, ಯಾರಾದ್ರು ಸ್ವಲ್ಪ ಹೆಲ್ಪ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಊರಿನ ಹುಡುಗಾದ ನವೀನ ಅವರಿಗೆ ಸ್ವಲ್ಪ ಅನಾರೋಗ್ಯದ ಕಾರಣ ಆ, ಇದು ಲಿವರ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಾವು ಆಸರೆ ಸಂಘದಿಂದ ಆ, ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಅವರಿಗೆ ಅವರ ಚಿ- ಚಿಕಿತ್ಸೆಗೆ ಸ್ವಲ್ಪ ಹಣವನ್ನು ಒದಗಿಸಿ ಕೊಡ್ತಾ ಇದ್ದೀವಿ ಆಸರೆ ಸಂಘದಿಂದ. ಇದಕ್ಕೆ ನೀವು ಎಂತ ಹೇಳ್ತೀರಮ್ಮ?
ನಿಮ್ಗೆ ಏನ್ ಅನ್ನಿಸ್ತು ಆಂಟಿ?
ಹ್ಮ್ ನಿಮ್ಗೆ ಏನ್ ಅನ್ನಿಸ್ತವೆ? ನೀವು ಹೇಳಿ ಹೇಳಿ.
ಹಾಂ, ಅದೇ ಮಗನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಹಾ, ನೀವ್ ಹೇಳಿ, ನಿಮ್ಗೆ ಏನ್ ಅನ್ನಿಸ್ತು?
ಹೌದು.
ತುಂಬ ಹುಷಾರಿದ್ದಿಲ್ಲ. ಇನ್ನೇನು ಮಾಡೋದು, ಎಲ್ಲರ ಸಹಾಯದಿಂದ ಕರ್ಕೊಂಡು ಹೋಗ್ಲೇಬೇಕು.
ಎಂತ ಪ್ರಾಬ್ಲಮ್ ಇದೆ?
ಹಾರ್ಟ್ ಇದು ಲಿವರ್ದು.
ಹಾರ್ಟ್ ಮತ್ತೆ ಲಿವರ್ದು ಪ್ರಾಬ್ಲಮ್ ಇದೆ.
ಅಲ್ಲಿ ಲಿವರ್ ಹ್ಞೂ.
ಯಾವ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ಪಡಿತೀವಿ?
ಮಡಿಕೇರಿ ಹಾಸ್ಪಿಟ್ಲ್.
ಮಡಿಕೇರಿ ಸಿವಿಲ್ ಹಾಸ್ಪಿಟಲ್.
ಹಾಂ, ಮಾಡ್ತೀವಿ.
ಎಷ್ಟು ಖರ್ಚಾಗ್ಬೋದು?
ಎರಡು ಲಕ್ಷ ಅಂತೆಲ್ಲ ಹೇಳಿದ್ದಾರೆ.
ಹ್ಮ್. ಹೇಳಿ.
ಹಾಯ್ ಫ್ರೆಂಡ್ಸ್, ಇದು ಆಸರೆ ಗ್ರೂಪ್ ಇಂದ ಅಂತ ಹೇಳ್ಬಿಟ್ಟು ನಾವ್ ಹೇಳ್ತಿದೀವಿ. ಏನಿದು ಆಸರೆ ಗ್ರೂಪ್ ಅಂತ ಹೇಳ್ಬಿಟ್ಟು ನೀವು ನೋಡೋದಾದ್ರೆ, ಆ ನಾವು ಮೊದ್ಲು ಬಂದು ನಾವೊಂದ್ ಹದ್ನಾಲ್ಕು ಜನ ಫ್ರೆಂಡ್ಸ್ ಸೇರಿ, ಅದು ಆ ಎಕ್ಸ್ಪೆಷಲಿ ಭಾಗ್ಯ ಅಂತ ಹೇಳ್ಬಿಟ್ಟು ನಮ್ಮ ಕಡಂಗ ಊರಿಂದನೇ, ಅವ್ರೀಗ ದುಬೈಯಲ್ಲಿ ಇರೋದು. ಆ ಅವಳು ಹೇಳ್ಬಿಟ್ಟು ಅವಳು ಕಸಿನ್ ಅವಳು ವಿಷ್ಣು ಅಂತ ಹೇಳಿ ನಮ್ಮ ಊರಿನಲ್ಲೇ ಇರೋದು. ಅವರು ಸಹ ಬೆಡ್ ಪೇಷಂಟ್ ಆಗಿದ್ದಾರೆ. ಅವರಿಗೆ ತಿಂಗಳು ತಿಂಗಳು ಸುಮಾರು ಹತ್ತು ಸಾವಿರದಷ್ಟು ಮೆಡಿಸಿನ್ಗೆ ಖರ್ಚಾಗ್ತಿತ್ತು. ಹಾಗಾಗಿ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳಿ ಒಂದು ಗ್ರೂಪ್ ಅನ್ನ ನಾವು ಫ್ರೆಂಡ್ಸ್ ಸೇರಿ ಒಂದ್ ಹದ್ನಾಲ್ಕು ಜನ ಫ್ರೆಂಡ್ಸ್ ಸೇರಿ ನಾವು ಆಸರೆ ಗ್ರೂಪ್ ನ ಸ್ಟಾರ್ಟ್ ಮಾಡಿದ್ವಿ. ಆಗ ನಾವು ಆ ದುಡ್ಡು ಸಮಥಿಂಗ್ ನನ್ಗೆ ಡೌಟ್ ಒಂದು ಎರಡ್ ಸಾವಿರ ಸಮಥಿಂಗ್ ಏನೋ ಉಂಟು ಆ ಟೈಮಲ್ಲಿ ನಾವು ಕಲೆಕ್ಟ್ ಮಾಡಿದ್ದು. ಅದನ್ನ ತಗೊಂಡೋಗಿ ಅವ್ರಿಗೆ ಕೊಟ್ಟಾಗ ಅವರು ತುಂಬಾನೇ ಖುಷಿ ಪಟ್ರು. ಆ ಖುಷಿ ಪಟ್ಟ ಆ ಒಂದು ಎರಡ್ ಸಾವಿರ ರೂಪಾಯಿಗೆ ಅವ್ರು ಅಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ನಮಗನ್ನಿಸ್ತು, ಇದೇ ಗ್ರೂಪ್ ನ ನಾವು ಇನ್ನೂ ತುಂಬಾ ಜನರಿಗೆ, ತುಂಬಾ ಕಷ್ಟದಲ್ಲಿರೋರಿಗೆ ನಾವು ಹೆಲ್ಪ್ ಮಾಡಿದ್ರೆ ಹೇಗೆ ಅವ್ರಿಗೆಲ್ಲರಿಗೂ ತುಂಬಾ ಖುಷಿ ಆಗ್ತದಲ್ವಾ, ಅದೇ ಅಂತ ಹೇಳಿ ನಾವು ಎಲ್ಲರನ್ನ ನಮ್ಮ ಈ ಹದ್ನಾಲ್ಕು ಜನ ಏನಿದ್ದಾರೆ ಫ್ರೆಂಡ್ಸ್ ಅವರೆಲ್ಲರ ಸಹಾಯದಿಂದ ಈಗ ಈ ಗ್ರೂಪ್ ಅಲ್ಲಿ ನ ಅರವತ್ತು ಜನದಷ್ಟು ಮೆಂಬರ್ಸ್ ಆಗಿದ್ದಾರೆ. ಇನ್ನು ನಮಗೆ ಮೆಂಬರ್ಸ್ ಬೇಕು. ಹಾಗಾಗಿ ನೀವೆಲ್ಲರೂ ಈ ಗ್ರೂಪಿಗೆ ಜಾಯಿನ್ ಆಗ್ಬೇಕು. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಇದೊಂದು ಒಳ್ಳೆ ಅವಕಾಶ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ನೇಬರ್ಸ್ ಯಾರಿದ್ದಾರೆ ಇಲ್ಲ ಫ್ರೆಂಡ್ಸ್ ಯಾರಾದ್ರೂ ತುಂಬಾ ಕಷ್ಟದಲ್ಲಿರ್ತಾರೆ, ನಮ್ಗೆ ಒಟ್ಟಿಗೆ ಅವ್ರಿಗೆ ಒಂದು ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡಕ್ ಆಗೋದಿಲ್ಲ ಅಂತ ಒಂದು ಸಿಚುವೇಶನ್ ಇದ್ದಾಗ ನಮ್ಗೆ ಈ ಗ್ರೂಪ್ ಅಲ್ಲಿ ಇದೊಂದು ವೇದಿಕೆ ಅಂತಾನೆ ಹೇಳ್ಬೋದು, ರೋಗಿಗಳಿಗಿರುವ ವೇದಿಕೆ. ನೀವು ಅವ್ರದ್ದೊಂದು ವಿಡಿಯೋನ ಚಿಕ್ಕದಾಗಿ ಒಂದು ವಿಡಿಯೋನ ತಂದು ಈ ನಮ್ಮ ಗ್ರೂಪಿಗೆ ಹಾಕಿದ್ರೆ ನಾವೆಲ್ಲರೂ ಸೇರಿ ಅವರಿಗೆ ಹೆಲ್ಪ್ ಮಾಡ್ತೀವಿ. ಆಗ ನಮಗೆ ನಮ್ಮ ಫ್ರೆಂಡ್ಸಿಗೆ ನಮ್ಮ ನೇಬರ್ಸ್ಗೆ ಹೆಲ್ಪ್ ಮಾಡಿದಷ್ಟು ನಮ್ಗೊಂದು ತುಂಬಾ ಖುಷಿನೂ ಆಗ್ತದೆ. ಅದೇ ರೀತಿ ನಿಮಗೂ ಅದ್ರ ಪುಣ್ಯನೂ ಸಿಗ್ತದೆ. ಆ.
ಹೀಗೆ ಹೀಗೆ ನಮ್ಮ ಗ್ರೂಪ್ ಇನ್ನೂ ಇನ್ನೂ ಸಹ ಬೆಳಿಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಸಹ ನಿಮ್ಮೆಲ್ಲರ ಸಹಕಾರ ಇನ್ನೂ ಬೇಕು. ನಮ್ಮ ಗ್ರೂಪ್ ಅಲ್ಲಿ ಯಾರಿದ್ದೀರಾ ನೀವು ಮೆಂಬರ್ಸ್, ನಿಮಗೂ ಸಹ ನಾನು ತುಂಬಾ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನೋಡಿದ್ರಿ ಹೀಗೇನೆ ಅವ್ರು ಎಷ್ಟು ಕಷ್ಟದಲ್ಲಿದ್ರು, ಅವರಿಗೆ ನಮ್ಮ ಈ ಒಂದು ಹಣ ಅದೇನ್ ದೊಡ್ಡ ಅಮೌಂಟ್ ಅಂತ ಹೇಳಕ್ ಆಗೋದಿಲ್ಲ. ಯಾವ್ದ್ರು ಅವರಿಗೆ ಎರಡ್ ಲಕ್ಷದಷ್ಟು ತುಂಬಾ ಖರ್ಚಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ನಮಗೆ ಅಷ್ಟೆಲ್ಲ ಕೊಡಕ್ ಆಗೋದಿಲ್ಲ. ಬಟ್ ಇಷ್ಟಾದ್ರೂ ನಮಗೆ ನಮ್ಮ ಕೈಲಿ ಆಗ್ತದಲ್ಲ, ನಮ್ಗೆ ಹೆಲ್ಪ್ ಮಾಡಕ್ ಆಯ್ತಲ್ಲ, ಐವತ್ತೋ ನೂರೋ ಎಷ್ಟು ಬೇಕಾದ್ರೂ ನಮ್ಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. ನೀವೆಲ್ಲರಿಗೂ ನಾನು ಏನ್ ಹೇಳ್ತಿದ್ದೀನಿ, ನಿಮ್ಮ ನನ್ನ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನೀವು ದಯಮಾಡಿ ಇನ್ನೂ ಹೆಚ್ಚಿನದಾಗಿ ಜನರನ್ನ ಸೇರಿಸಿ. ನೀವು ಐವತ್ತು ನೂರು ಇಲ್ಲ ಇನ್ನೂರು ಎಷ್ಟು ಬೇಕಾದ್ರೆ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕೈಲಾದಷ್ಟು ನಿಮ್ಗೆ ಅಷ್ಟು ಹಾಕ್ಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿದ್ರೆ ಜಸ್ಟ್ ಒಂದ್ ನಾಲ್ಕು ಜನಕ್ಕೆ ನಿಮ್ಗೆ ಈ ವಿಡಿಯೋ ಬಗ್ಗೆ ಹೇಳಿ, ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಕಷ್ಟದಲ್ಲಿ ಇದ್ದಾರೆ ಅವ್ರ ಬಗ್ಗೆ ಹೇಳಿ, ಇಲ್ಲ ಅಂದ್ರೆ ನಮ್ಮ ಗ್ರೂಪಿಗೆ ಅವ್ರನ್ನ ಸೇರ್ಸಿ, ಆಗ ಆ ಆ ಮೂಲಕನೂ ನಿಮ್ಗೆ ಪುಣ್ಯ ಸಿಗ್ಬೋದಲ್ವಾ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. Thank you.